ಒಟ್ಟು ಬಿ ಜೆ ಪಿ ಪಕ್ಷದ ಬೆಂಬಲಿತ ನಿರ್ದೇಶಕರಾಗಿ ಐದು ಜನ ಆಯ್ಕೆಯಾಗಿದ್ದಾರೆ, ಒಂಬತ್ತು ಜನ ಕಾಂಗ್ರೆಸ್ನವರಾಗಿದ್ದಾರೆ. ಅದರಲ್ಲಿ ಮೂರು ಜನ ನಮ್ಮ ಗೆಲ್ಲುವಂಥ ಅಭ್ಯರ್ಥಿಗಳನ್ನ ಸ್ಥಳೀಯ ಶಾಸಕರು ಮತ್ತು ಮುಖಂಡರು ದೌರ್ಜನ್ಯ ಎಸಗಿ ಅವರು ಶಾಸಕರು ಅನ್ನೋ ಒಂದು ದಬ್ಬಾಳಿಕೆ ದೌರ್ಜನ್ಯದಿಂದ ನಮ್ಗೆ ಹಿನ್ನಡೆ ಆಗಿದೆ. ತಾವು ಕೂಡ ಅಲ್ಲಿ ಆ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ತಾವು ಮಾಧ್ಯಮಿಕರು ಇದ್ದಿರಿ. ಯಾವತ್ತೂ ಕೂಡ ಇತಿಹಾಸದಲ್ಲಿ ಶಾಸಕರು ಬಂದು ಭೂ ಅಭಿವೃದ್ಧಿ ಬ್ಯಾಂಕಲ್ಲಿ ಚುನಾವಣೆಗೆ ನಾಮಪತ್ರ ಸಲ್ಲಿಸೋ ಮುಖಾಂತರ ಏನು ಚುನಾವಣೆ ಪ್ರಕ್ರಿಯೆಯಲ್ಲಿ ಇಷ್ಟು ಸೀರಿಯಸ್ ಆಗಿ ಪಾಲ್ಗೊಂಡು ಚುನಾವಣೆ ಮಾಡಿದಂಥದ್ದು ಸ್ವಾತಂತ್ರ್ಯ ಬಂದ ಮೇಲೆ ಇದೇ ಫಸ್ಟು ಅಂತ ನನ್ನ ಅಭಿಪ್ರಾಯ ಇದೆ. ಇದುವರೆಗೂ ಕೂಡ ಇದು ಯಾವುದೇ ಪಕ್ಷದ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥದ್ದಲ್ಲ. V S S N, P L D bank, A P M C ಈ ಥರ ಚುನಾವಣೆಗಳು ರೈತರು ಆ ಭಾಗ ಆ ಭಾಗದಲ್ಲಿರ್ತಕ್ಕಂಥ ರೈತರು ಸಾಲ ಕೊಡೋ ಮುಖಾಂತರ, ರೈತರಿಗೆ ವ್ಯವಸಾಯಕ್ಕೆ ಉತ್ತೇಜನ ಕೊಡೋ ಮುಖಾಂತರ ಒಂದು ಭೂ ಅಭಿವೃದ್ಧಿ ಬ್ಯಾಂಕು ಕಾರ್ಯನಿರ್ವಹಿಸ್ತದೆ. ಆದರೆ ಇಲ್ಲಿ ಇದು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ರಾಜಕೀಯವಾಗಿ ಪರಿವರ್ತನೆ ಮಾಡಿ ಈ ಒಂದು ಗೊಂದಲಕ್ಕೆ ಈಡು ಮಾಡಿ ನಮ್ಮ ಅಭ್ಯರ್ಥಿಗಳಿಗೆ ಏನು ಎದುರಿಸೋ ಮುಖಾಂತರ ಮತ್ತು ಮತದಾರನ ಎದುರಿಸೋ ಮುಖಾಂತರ ಮೊನ್ನೆ ಚುನಾವಣೆಯನ್ನು ನಡೆಸಿರ್ತಕ್ಕಂಥದ್ದು ತಾವೆಲ್ಲರೂ ನೋಡಿದ್ದೇವೆ. ಆದರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತೇಳಿ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರ ಅಭಿಪ್ರಾಯ. ಹಾಗಾಗಿ ಇದನ್ನು ಬದಲಾಯಿಸ್ಕೊಂಡ್ರೆ ಸ್ಥಳೀಯ ಶಾಸಕರಿರ್ಬೋದು, ಆ ಪಕ್ಷದ ಮುಖಂಡರಿರ್ಬೋದು, ಮುಂದಿನ ದಿವಸಗಳಲ್ಲಿ ಈ ಥರ ಒಂದು ಪ್ರವೃತ್ತಿಯನ್ನು ಬಿಟ್ಟು ಆಯಾ ಭಾಗದ ಒಂದು ಏನು ಎ ಪಿ ಎಂ ಸಿ ಆಗ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಆಗ್ಬೋದು, ವಿ ಎಸ್ ಎಸ್ ಎನ್ ಸೊಸೈಟಿಗಳಾಗ್ಬೋದು, ಅಂತ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಆ ಭಾಗದ ರೈತರು ಮತ್ತು ಮುಖಂಡರಿಗೆ ಬಿಟ್ಟಿದ್ದೆ ಆದರೆ ಅದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಿರ್ಭೀತಿಯಿಂದ ಚುನಾವಣೆಗಳನ್ನ ಮಾಡಿ ಯಾರು ಅದರಲ್ಲಿ ಅರ್ಹರು ಅಂಥವರಿಗೆ ಆದ್ಯತೆ ಕೊಡೋ ಮುಖಾಂತರ ಆ ಒಂದು ಭಾಗದಲ್ಲಿ ವಿ ಎಸ್ ಎಸ್ ಎನ್ ಮತ್ತು P L D bank, A P M C ಈ ಥರ ಚುನಾವಣೆಗಳನ್ನ ನಾವು ನಡೆಸಿದ್ದೇ ಆದರೆ ಅಲ್ಲಿ ನಿಜವಾಗಲೂ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಅವರಿಗೆ ಏನು ವ್ಯವಸಾಯಕ್ಕಾಗ್ಬೋದು, ಲೋನ್ ಕೊಡುವಂಥದ್ದು ಆಗ್ಬೋದು, ಇಂಥ ಪ್ರಕ್ರಿಯೆಯಲ್ಲಿ ಮುಕ್ತವಾಗಿ ಯಾವುದೇ ರಾಜಕೀಯ ಪಕ್ಷದ ಹಸ್ತಕ್ಷೇಪ ಇಲ್ಲದೆ, ಯಾವುದೇ ಅಧಿಕಾರಿ ಹಸ್ತಕ್ಷೇಪ ಇಲ್ಲದೆ ಮುಕ್ತವಾದ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನನ್ನ ಅಭಿಪ್ರಾಯ. ಅದನ್ನು ಸ್ಥಳೀಯ ಶಾಸಕರು ಕೂಡ ಬಹಳ ಹಿರಿಯರವರೇ, ಅವರು ಕೂಡ ಎರಡು ಸಾರಿ ಈ ತಾಲೂಕಿನಲ್ಲಿ ಶಾಸಕರಾಗಿದ್ದಾರೆ. ಅವರಿಗೆ ಈ ಒಂದು ಒಳ್ಳೆ ಮನಸ್ಸನ್ನು ಕೊಡಲಿ ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಇನ್ನು ನಮ್ಮ ಇವತ್ತು ಪತ್ರಿಕಾಗೋಷ್ಠಿ ಮುಖ್ಯ ಉದ್ದೇಶ ನಮ್ಮ ಗೆದ್ದಂಥ ಏನು ನಿರ್ದೇಶಕರಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸಿ, ಮತ್ತು ಸೋತಂಥವರು ಅವ್ರಿಗೂ ಕೂಡ ಮುಂದಿನ ದಿವಸಗಳಲ್ಲಿ ನಿಮ್ಮ ಜೊತೆ ನಾವೆಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ಸನ್ಮಾನ್ಯ ಮಂಜುನಾಥ್ ಗೌಡರು ಮಾಜಿ ಶಾಸಕರು ಕೂಡ ನಿಮ್ಮ ಜೊತೆ ಏನು ನೈತಿಕವಾಗಿ ಮತ್ತು ನಿಮಗೆ ಜೊತೆಯಲ್ಲಿ ನಾವು ಇರ್ತೇವೆ ಅಂತೇಳಿ ಅವ್ರಿಗೆ ಆತ್ಮಸ್ಥೈರ್ಯ ತುಂಬುವಂಥದ್ದು. ಮತ್ತು ಈ ಪ್ರಕ್ರಿಯೆಯಲ್ಲಿ ಏನಿವತ್ತು ಹತ್ತು ದಿವಸಗಳ ಕಾಲ ನಮ್ಮ ವಿವಿಧ ಭಾಗದ ಎಲ್ಲ ಮುಖಂಡರು ಕಾರ್ಯಕರ್ತರು ಕೂಡ ಸಂಪೂರ್ಣವಾಗಿ ಹತ್ತು ದಿವಸಗಳ ಕಾಲ ನಮ್ಮ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡಿದಂಥವರಿಗೆ ನಮ್ಮ ಪಕ್ಷದ ಮುಖೇನ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗಾಗಿ ನಿಮ್ಮ ಮುಂದೆ ಯಾವುದೇ ಚುನಾವಣೆ ಬರಲಿ, ನಾವು ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮುಂದಿನ ಚುನಾವಣೆಗಳನ್ನ ಎದುರಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಯಾವುದಕ್ಕೆ ಈ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಾಗ್ಬೋದು, ಮುಖಂಡರಾಗ್ಬೋದು, ಬೇರೆ ಪಕ್ಷದವರು ಧಮಕಿ ಮತ್ತು ಎದುರಿಸೋದಕ್ಕೆ ಯಾರು ಎದುರುವಂಥವ್ರು ಯಾರು ನಮ್ಮ ಪಕ್ಷದ ಮುಖಂಡರಾಗ್ಬೋದು, ಕಾರ್ಯಕರ್ತರಾಗ್ಬೋದು ಇಲ್ಲ. ನಾವು ಕೂಡ ಇದೇ ತಾಲೂಕಲ್ಲಿ ಇದ್ದೇವೆ. ಅದನ್ನು ಅವರು ಕೂಡ ಅರ್ಥ ಮಾಡಿಕೊಂಡು ಇಂಥ ಚುನಾವಣೆಗಳಲ್ಲಿ ಪಾಲ್ಗೊಳ್ಳಬೇಕು, ಎದುರಿಸುವಂಥ ಪ್ರವೃತ್ತಿನ ಬಿಡಬೇಕು ಅಂತೇಳಿ ತಮ್ಮ ಮುಖೇನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಇವತ್ತೇನೋ ಕೆಲವು ಮಾಧ್ಯಮ ಮಿತ್ರರ ಮುಂದೆ ಹೇಳಿದ್ದಾರೆ, ಮುಂದಿನ ಚುನಾವಣೆಗಳಲ್ಲಿ ನಿಲ್ಲಕ್ಕೂ ಇಂಜ ಏನು ಅಭ್ಯರ್ಥಿಗಳಾಗೋಕ್ಕೂ ಅಭ್ಯರ್ಥಿಗಳಾಗೋದಕ್ಕೂ ಮತ್ತು ಅರ್ಜಿ ಹಾಕೋದಕ್ಕೂ ಹಿಂಜರಿಬೇಕು ಅಂತ. ನಾವಿರ್ತಕ್ಕಂಥದ್ದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಲ್ಲಿ, ನಾವು ಇದೇ ಮಣ್ಣಿನಲ್ಲಿ ಹುಟ್ಟಿದ್ದೀವಿ. ನಾವೆಲ್ಲ ಏನು ಬಿ ಜೆ ಪಿ ಮತ್ತು ಎಲ್ಲ ನಮ್ಮ ಮುಖಂಡರು ಕೂಡ ಇದೇ ತಾಲೂಕಲ್ಲಿ ಹುಟ್ಟಿದ್ದೇವೆ. ಅವರು ಅದೇ ರೀತಿ ನಮ್ಮನ್ನು ಏನಾದರೂ ಆ ಒಂದು ಸ್ಥಿತಿಯಲ್ಲಿ ನಮ್ಮನ್ನು ನೋಡಿದ್ದೇ ಆದರೆ ಅದು ಅವರು ಭ್ರಮೆಯಂತೆ ತಿಳ್ಕೊಳ್ಬೇಕು. ಅದನ್ನು ಬಿಟ್ಟು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕೊಟ್ಟಿದ್ದಾರೆ ಭಾರತ ಸಂವಿಧಾನ, ಆ ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಜಾಪ್ರಭುತ್ವ ಏನು ಪ್ರಭುತ್ವ ಪ್ರಜಾಪ್ರಭುತ್ವ ಏನು ಒಂದು ವ್ಯವಸ್ಥೆಯಲ್ಲಿ ನಾವು ಚುನಾವಣೆಗಳನ್ನು ಎದುರಿಸ್ತೇವೆ, ಆ ರೀತಿಯಾಗಿ ಸಮರ್ಥವಾಗಿ ಎದುರಿಸಲಿಕ್ಕೆ ನಮ್ಮ ಮಾಜಿ ಶಾಸಕರು ಮತ್ತು ನಮ್ಮ ಎಲ್ಲ ಮುಖಂಡರು ಕೂಡ ಕೂಡ ಇವತ್ತು ಧೈರ್ಯವಾಗಿ ನಾವು ಅದನ್ನು ಎದುರಿಸುವಂಥ ಶಕ್ತಿ ಆ ದಯ ಭಗವಂತ ನಮ್ಗೆ ಕೊಟ್ಟಿದ್ದಾನೆ. ಯಾವುದೇ ಕಾರಣಕ್ಕೂ ಎದುರುವಂಥದ್ದಿಲ್ಲ.